ಈ ಕುಡ್ಕಾಗೆ ಮಾಡೋಕ್ಕೇನು ಕೆಲಸ ಇಲ್ಲ ಅನ್ಸುತ್ತೆ. ನಾನು ಎಲ್ಲಿಗೆ ಹೋಗ್ತೀನೋ ಅಲ್ಲಿಗೆ ಬರ್ತಾನೆ, ಮತ್ತೆ ಇಲ್ಲಿಗೆ ಬಂದಿದ್ದಾನೆ. ಅವನಿಗೈತೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಷ್ಟೇ ನಾನು. ಹಾಂ, ಹೋಗ್ಲಿ ಪಾಪ, ಹೋಗ್ಲಿ ಪಾಪ ಅಂತ ನಾನು ಸುಮ್ಮನೆ ಇದ್ದರೆ ಅವನು ಜಾಸ್ತಿ ಮಾಡ್ತಾನೆ ಇದ್ದಾನೆ. ನಾನು ಊಟ ತಕೊಂಡು ಇಲ್ಲಿಗೆ ಬಂದರೆ ಇಲ್ಲಿಗೆ ಬಂದಿದ್ದಾನೆ ಹುಡಿಕೊಂಡು. ಯಾಕೆ ಈ ಥರ ಮಾಡ್ತಿದ್ದಾನೆ? ನಮ್ಮ ಪ್ರಮೀಳಾ ತುಂಬ ಸಲಿಗೆ ಕೊಟ್ಟಿದ್ದಾಳೆ ಅವನಿಗೆ, ಅದಕ್ಕೋಸ್ಕರ ಈ ಥರ ಮಾಡ್ತಿದ್ದಾನೆ. ನನ್ನ ಹತ್ರ ಅವನ ಆಟ ನಡೆಯೋದಿಲ್ಲ, ಮಾಡ್ತೀನಿ ಇರಿ ಅವನಿಗೆ.
Hi Pramila darling, how are you? ಏನು ಈ ನಡುವೆ ಕಾಣಿಸ್ತಾನೆ ಇರಲಿಲ್ಲ, ಎಲ್ಲಿಗೆ ಹೋಗಿದ್ದೆ? ಅಥವಾ ನಿಮ್ಮ ಬೆಂಗಳೂರು ಸ್ಟೈಲ್ ಚಿಕ್ಕಮ್ಮ ಬಂದಮೇಲೆ ಮನೆಯಿಂದ ಹೊರಗಡೆನೇ ಬರ್ತಿಲ್ವಾ? ಹಾಂ, ನೋಡು, ನಿಮ್ಮ ಸ್ಟೈಲ್ ಚಿಕ್ಕಮ್ಮಗೆ ಇವತ್ತು ಹೇಳಿದ್ದೀನಿ, I think ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನಿಸ್ತೈತಿ. ಯಾಕಂದರೆ ಹೊಲ್ತಕ್ಕೆ ಹೋಗ್ಬೇಕಾದ್ರೂ ನಿಮ್ಮ ಸಿಗಮ್ಮ ಸೆಂಟ್ ಹೊಡ್ಕೊಂಡು ಹೋಗೈತಿ ಅಂತಂದರೆ ಯೋಚನೆ ಮಾಡು. ಇದು ಬೆಂಗಳೂರಲ್ಲ, ಇದು ಹಳ್ಳಿ. ಹಳ್ಳಿಗೆ ತಕ್ಕನಾಗೆ ನಡ್ಕೊಂಡಿರ್ಬೇಕಿಲ್ಲಿ. ಅದನ್ನು ಬಿಟ್ಟು ಕೈ ಮೈ ಅದು ಇದು ಕಾಣೋ ಅಂಥ ಬಟ್ಟೆ ಹಾಕ್ಯಂಡು ನನಗೆ ಇಷ್ಟ ಬಂದಂಗೆ, ಏನು ಹಳ್ಳಿ ಮಾನ ಮರ್ಯಾದೆ ಹರಾಜಾಕ್ಬೇಕು ಅಂತ ಬಂದತೆ ನಿಮ್ಮ ಸಿಗಮ್ಮ. ಹಾಂ, ನಾನು ಹೋಗ್ಲಿ ಪಾಪ ಅಂತ ಸುಮ್ಮನಿದ್ದೀನಿ, ಇಲ್ಲ ಅಂದರೆ ನಾಲ್ಕು ಬಾರ್ಸೆ ಹೇಳ್ತಿದ್ದೆ ನಿಮ್ಮ ಸಿಗಮ್ಮಗೆ. ಅರ್ಥ ಆತಾ?
ಸೀನಣ್ಣಯ್ಯ, ಹಿಂಗೆಲ್ಲ ಮಾತಾಡಬೇಡ, ಸುಮ್ಮನಿರು. ಹೊಲ್ತಕ್ಕೆಲ್ಲ ಹುಡಿಕೊಂಬಂದು ಗಲಾಟೆ ಮಾಡಬೇಕು ಅಂತಾನೆ ಬಂದಿದ್ಯಾ ಇಲ್ಲಿಗೆ? ನಾವು ಹೆಂಗ ಮಾನ ಮರ್ಯಾದೆಯಿಂದ ಬದುಕ್ತಾ ಇದ್ದೀವಿ. ಇಲ್ಲಿ ತೆನೆ ಕೊಯ್ಯಕ್ಕೆ ಅಂತ ಬಂದ್ರೆ ಇಲ್ಲಿಗೆ ಬಂದು ಜಗಳ ಮಾಡ್ತಿದ್ದ ನೋಡು. ನಾನೇನಿಲ್ಲ ನೋಡು, ಊರವ್ರ ಮುಂದೆ ನಾ ಮರ್ಯಾದೆ ತೆಗಿತೀನಿ ಅಷ್ಟೇನ. ನಾನು ಯೂಸ್ ದಿನ ಸುಮ್ಮನಿದ್ದು ಇದ್ದು ಇದ್ದು ನನಗೂ ಸಾಕಾಗೈತೆ. ಅಷ್ಟೇನ. ಊರ ಗೌಡ್ರಿಗೆ ಹೇಳಿ ನ್ಯಾಯ ಪಂಚಾಯತಿ ಸೇರಿಸ್ತೀನಿ ಅಷ್ಟೇನ. ಪುಟ್ರಂಗಜ್ಜಿ ಮಕ ನೋಡ್ಕೊಂಡು ನಾನು ಸುಮ್ಮನಿದ್ದೀನಿ ಇಲ್ಲಿವರೆಗೂ. ಇನ್ನೂ ನೀನು ನಮ್ಗೇನಾದ್ರು ತೊಂದರೆ ಕೊಟ್ಟರೆ ಅಷ್ಟೇನ, ಊರಾಗೆ ನ್ಯಾಯ ಪಂಚಾಯತಿ ಸೇರಿಸ್ತೀನಿ. ಏನೇ ಅಮ್ಮಣ್ಣಿ, ಆ ಸೀನಪ್ಪನು ಪ್ರಮೀಳಮ್ಮ ಹಿಂಗೆ ಮಾತಾಡ್ತಾ ಇದ್ದಾರೆ, ಗುಸ ಗುಸ ಪಿಸ ಪಿಸ ಅಂತಾನ. ಯಾತ ಪ್ರಮೀಳಮ್ಮ ಪಂಚಾಯತಿ ಸೇರಿಸ್ತೀನಿ, ಜಗಳ ಮಾಡಿಸ್ತೀನಿ, ಪುಟ್ರಂಗಜ್ಜಿಗೆ ಹೇಳ್ತೀನಿ ಅಂತೈತಿ. ಯಾಕೆ ಸೀನಪ್ಪ ಏನನ ಪ್ರಮೀಳಮ್ಮಂತಾಗ ಅದು ಇದು ಅಂತ ಏನನ್ನ ಮಾತಾಡ್ತಾ ಇದ್ದಾನೆ? ಹಾಂ, ಯಾತ ಕಣಜ್ಜಿ, ನನಗೂ ಗೊತ್ತಿಲ್ಲ. ಹ್ಞೂ, ಊರಾಗಂತೂ ಮಾತಾಡ್ಕೊಂತಾರೆ, ಪ್ರಮೀಳಮ್ಮಂದು ಸೀನಪ್ಪಂದು ಏನೋ ಐತಿ ಅಂತಾನೆ. ಆದರೆ ಪಾಪ ಪ್ರಮೀಳಮ್ಮನ್ ನೋಡಿದ್ರೆ ಹಂಗೆ ಕಾಮಲ್ಲ. ಇವ್ನು ಕುಡೋದು ಸೀನಪ್ಪ ಸೆಲ್ಲಾಟ್ಕಂಗೆ ಆಡ್ತಾನೆ ಅಷ್ಟೇನ. ಡಾರ್ಲಿಂಗ್ ಅಂತಾನೆ, ನನ್ನ ಪ್ರಮೀಳ ಅಂತಾನೆ, ಅದು ಇದು ಅಂಬೋದಕ್ಕೆ ಜನಿಂಗ್ ಮಾತಾಡ್ತಾರೆ ಅಷ್ಟೇನ. ಹ್ಞೂ, ಪಾಪ ಪ್ರಮೀಳಮ್ಮ ದೇವ್ರಂತ ಮನಸ್ತಿ, ಅಯ್ಯಮ್ಮ ಅಂತಾಳಲ್ಲ. ಹ್ಞೂ.
ಯಾತನ ಮಾಡ್ಕೊಂಬ್ಲಿ ಬಿಡು, ನಮ್ಗೆ ಯಾಕೆ? ಕೂಲಿಯರು ಇವತ್ತು ತೆನೆ ಕೊಯ್ತೀವಿ, ನಾಳೆಗೆ ನಮ್ಮ ಮಂತಕ್ಕೆ ಹೋಗ್ತೀವಿ, ಏನು ಇವ್ರ ಮಂತಗೆ ಇರ್ತೀವಿ? ಏನನ ಮಾಡ್ಕೊಂಡು ಹೋಗ್ಲಿ ಬಿಡು. ಆಡ್ದರ್ ಪಾಪ, ಅದಂಗ ಹೇಳ್ತಾರಲ್ಲ ಗಾದಿನ, ಮಾಡ್ದರ್ ಪಾಪ ಆಡ್ದರ್ ಬಾಯಿಗೆ. ಹೆಂಗನಾಗ್ಲಿ ಸುಮ್ಕಿರು, ಸುಮ್ಮನೆ ಕುಕ.
ಏನು ಪ್ರಮೀಳಾ, ಏನಾದರೂ ಪ್ರಾಬ್ಲಮ್ಮಾ?
ಓ ಕಣಮ್ಮ, ಪ್ರಾಬ್ಲಮ್ ಐತೆ. ನೀನು ಬಂದು ಸಾಲ್ವ್ ಮಾಡ್ತೀಯ ಇಲ್ಲಿ. ಹೌದು, ಏನು ನಾನು ಬತ್ತಲೆ ಹೋಗಿ ದೂರ ನಿಂತ್ಕೊಂಡಿದ್ಯಾ? ಯಾಕೆ, ನಾನು ಬತ್ತಲೆ ಭಯ ಆಗ್ಬಿಡ್ತಾ ಬೆಂಗಳೂರು ಬ್ಯೂಟಿ ಆಂಟಿಗೆ? ಏ ಬೆಂಗಳೂರು beauty aunty, come here, come fast.
ನನ್ಗ್ಯಾಕೆ ಭಯ ನಿಮ್ಮನ್ನ ನೋಡಿದ್ರೆ, ಅಲ್ವಾ ಪ್ರಮು? ಬಂದ್ರು ನೋಡಿಲ್ಲಿ ಹೇಳಲಿಕ್ಕೆ, ಭಯನಾ ಭಯನಾ ಅಂತಾನ. ಹೌದು, ನನಗೂ ನನ್ನ ಮೇಲೂ ಪ್ರಮೀಳನ ಮೇಲೂ ಯಾಕೆ ನಿನ್ನ ಕೋಪ ಅಷ್ಟೊಂದು? ಈಗಲೇ ಹೇಳ್ತಾ ಇದ್ದೀನಿ ಸೀನಪ್ಪ ಅವರೇ, ನಾನು ತುಂಬ ರೆಸ್ಪೆಕ್ಟಿಂದನೇ ಮಾತಾಡ್ತೀನಿ ನಿಮ್ಮ ಹತ್ರ. ಅದರ್ವೈಸ್ ನೀವು ಆದರೂ ಕೂಡ ನಮ್ಮ ಮೇಲೆ ಯಾಕೆ ಈ ಥರ ಮಾತಾಡ್ತೀರಾ? ಹಾಂ, ತಪ್ಪಲ್ವಾ ಅದು? ನಮ್ಮ ಮನೇಲಿ ಯಾರು ಗಂಡಸರಿಲ್ಲ, ನೀವು ಬಂದು ಈ ಥರ ಗಲಾಟೆ ಮಾಡೋದು ತಪ್ಪಲ್ವಾ?
ಏ ಬೆಂಗಳೂರು ಆಂಟಿ, ನಾನು ನಿಮ್ಮ ಮೇಲೆ ನನಗೆ ಯಾವುದೇ ಬೇಜಾರಿಲ್ಲ, ಕೋಪ ಇಲ್ಲ, ಎಂಥದೂ ಇಲ್ಲ. ಆದರೆ ನೀನು ಈ ಥರ ಬಟ್ಟೆ ಹಾಕ್ಕೊಂಡು ಓಡಾಡಂಗಿಲ್ಲ. ಯಾಕೆ ಅಂತ ಕೇಳು. ಇವತ್ತು ನೀನು ನಮ್ಮ ಊರಿಗೆ ಬಂದು ಈ ಥರ ಬಟ್ಟೆ ಹಾಕ್ಕೊಂಡು ಓಡಾಡಿದರೆ ನಾಳೆ ದಿನ ಎಲ್ಲರೂ ಇದನ್ನೇ ಕಲೀತಾರೆ. ನೀನು ಅದನ್ನು ಪ್ಯಾಷನ್ ಅನ್ಬೋದು, ಟ್ರೆಂಡಿಂಗ್ ಅನ್ಬೋದು, ವೆಸ್ಟರ್ನ್ ಕಲ್ಚರ್ ಅನ್ಬೋದು, ನನ್ನಿಷ್ಟ, ನಾನು ಯಾವ ಬೇಕಾದ್ರೂ ಬಟ್ಟೆ ಹಾಕ್ಕೊಂಡು ಓಡಾಡ್ತೀನಿ ಅಂತ ಹೇಳ್ಬೋದು ನೀನು, ಅಲ್ವಾ? ಆದರೆ this is not for village, it's only for cities like Bengaluru. ಅರ್ಥ ಆತಾ? ಇಲ್ಲೆಲ್ಲ ನಿನ್ನ ಆಟ, ಹುಡುಗಾಟ, ತುಂಟಾಟ ಎಲ್ಲ ತೋರ್ಸಕ್ಕೆ ಬರಬೇಡ. ಮಾನ ಮರ್ಯಾದೆಯಿಂದ ಬದುಕಂಥ ಜನ ನಾವು, ಆಯಿತಾ?
ಸರಿ ಬಿಡಿ, ಆಯಿತು. ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ನಮಗೆ ಟೈಮ್ ಇಲ್ಲ. ಪ್ರಮೀಳಾ, ಪ್ರಮು, ಬಾರೇ ಊಟ ಮಾಡೋಣ. ಊಟ ಮಾಡಿ ನಾನು ಇನ್ನು ಬೆಂಗಳೂರಿಗೆ ಬೇರೆ ಹೋಗಬೇಕು. ನನಗಂತೂ ಈ ಊರಲ್ಲಿ ಇರೋಕ್ಕೆ ಆಗೋದೇ ಇಲ್ಲ ಪ್ರಮು. ಇಂಥ ಜನದ ಮಧ್ಯೆ ಹೇಗೆ ಬದುಕಲಿ ನಾನು? ನೋಡು, ಹಗಲತ್ತೆ ಡ್ರಿಂಕ್ಸ್ ಮಾಡ್ಕೊಂಬಂದು ಎಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ತಾರೆ. ಅದು ಲೇಡೀಸ್ ಅಂದಂಗೂ ಕೂಡ ಈ ಥರ ಮಾತಾಡ್ತಾರೆ ಅಂದರೆ ನಾನು ಹೇಗೆ ಮಾತಾಡಲಿ ಹೇಳು? ಹಾಂ, ಇವ್ರಿಗೇನು ಕಾಮನ್ ಸೆನ್ಸ್ ಇದೆಯೋ ಇಲ್ವೋ ಅಪ್ಪ? ಲೇಡೀಸ್ ಇದ್ದಾರೆ, ನಾವು ಡ್ರಿಂಕ್ಸ್ ಮಾಡಿದ್ದೀವಿ, ನಾವು ಕುಡಿದು ಹೋಗಬೇಕೋ ಬೇಡವೋ ಅನ್ನೋ ಸಾಮಾನ್ಯ ಜ್ಞಾನ ಕೂಡ ಇಲ್ವಲ್ಲೇ ಪ್ರಮು ಇವನಿಗೆ? ಹಾಂ, ಯಪ್ಪಗೆ ನಾನು ಅವತ್ತೇ ವಾರ್ನು ಮಾಡಿದ್ದೀನಿ, ನನ್ನ ಸಹವಾಸ ಬರಬೇಡ ನೀನು, ನಿನ್ನ ಸಹವಾಸಕ್ಕೆ ನಾನು ಬರಲ್ಲ ಅಂತ. ಆದರೂ ಕೂಡ ನಾನು ಹೊಲದತ್ರ ಬಂದಿರೋದನ್ನ ನೋಡಿ, ಊಟ ತಗೊಂಬಂದಿದ್ದು ನೋಡಿ ಮತ್ತೆ ಇಲ್ಲಿಗೆ ಹುಡಿಕೊಂಬಂದಿದ್ದಾರಲ್ಲ ಪ್ರಮು. ಇವನಿಗಂತೂ ನಾನಂತೂ ಕಂಪ್ಲೇಂಟ್ ಮಾಡ್ತೀನಿ ಅಷ್ಟೇ. ಹೋಗಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಮಾಡಿ ಇವನಿಗೆ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕಾಗುತ್ತೆ ಅಷ್ಟೇ.
ಏನು ಬೆಂಗಳೂರು ಅಮ್ಮನವರು ಬತ್ತಾ ಬತ್ತಾ ವಾಯ್ಸ್ ರೈಸ್ ಮಾಡ್ಕೊಂಡು ಮಾತಾಡ್ತೀರ? ನೀವು ಜೋರಾಗಿ ಮಾತಾಡಿದರೆ ಈ ಸೀನಪ್ಪ, ಮಹಾ ಸಾಮ್ರಾಟ, ಸಾಮ್ರಾಜ್ಯ ಚಕ್ರವರ್ತಿಯಾದ ಸೀನಪ್ಪ ನಿಮ್ಮ ಮಾತುಗಳಿಗೆ ಹೆದರುವನೇ? ಹಾಂ, ಏನು ನೀವು ಪೊಲೀಸಿಗೆ ಕಂಪ್ಲೇಂಟ್ ಕೊಡುವಿರೋ? ಕೊಡಿ ಹೋಗಿ. ನೀನು ಪೊಲೀಸ್ನರ್ಗನ ಕೊಟ್ಕ, ಮಿಲ್ಟ್ರಿಗನ ಕೊಟ್ಕ, I don't care. ಯಾಕೆ ಅಂತಂದರೆ ನಾನು ತಪ್ಪು ಮಾತಾಡಿಲ್ಲ, ನಾನು ತಪ್ಪು ಮಾಡೋದು ಇಲ್ಲ. ಸೀನಪ್ಪ ಯಾವತ್ತೂ ಮಿಸ್ಟೇಕ್ ಮಾಡೋ ಮನುಷ್ಯ ಅಲ್ಲ. ಅರ್ಥ ಆತ? ಏನಂದರೆ ಸ್ವಲ್ಪ ಎಣ್ಣೆ ಹೊಡಿತೀನಿ ಅಷ್ಟೇ, ಅದನ್ನು ಬಿಟ್ಟು ನಾನು ತಪ್ಪು ಮಾಡಲ್ಲ. ಅದರಲ್ಲೂ ಲೇಡೀಸ್ ಬಗ್ಗೆ ನನಗೆ ತುಂಬ ಗೌರವ ಇದೆ. ಅದರಲ್ಲೂ ನನ್ನ ಪ್ರಮೀಳನ ಬಗ್ಗೆ ನನಗೆ ಇನ್ನೂ ಎಕ್ಸ್ಟ್ರಾ ಕನ್ಸರ್ನು, ಲವ್ವು, ಪ್ರೀತಿ, ವಿಶ್ವಾಸ ಎಲ್ಲ ಐತಿ. ಹೋಗು, ಅದೆಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂದಲ್ಲ, ಕೊಡೋಗೋಗಿ. ನಾನು I will face the police. ನಾನು ಪೊಲೀಸ್ನವ್ರನ್ನ ಮಾತಾಡ್ತೀನಿ ಅವ್ರ ಹತ್ರ. ಹೋಗೋ ನೀನು, ಹೋಗಮ್ಮ. ನನ್ನ ಹತ್ರ ನೀನು ಆಟ ಆಡ್ತೀಯ ನೀನು? ಹೋಗು, ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡು, ಆಮೇಲೆ ನಿನ್ನ ಹತ್ರ ಮಾತಾಡ್ತೀನಿ.
ಯಾ ಸಣಮಯ್ಯೋ, ಸುಮ್ಮನಿರತ್ತ ನೀನು. ಮಾತು ಮಾತ್ಕು ಮಾತು ಮಾತ್ಕು ಅದೊಂದು ಇದೊಂದು ಹೇಳ್ಕೊಂಡು ಇನ್ನೂ ಯಪ್ಪಂತ ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡಿದ್ಯಾ. ಏ, ಅವ್ನು ಹೋಗ್ತಾನ ಸುಮ್ಮನ ನಡಿ. ಕೆತ್ ಕೆತ್ತ ಸಿಬ್ರು, ಕೆತ್ ಕೆತ್ತ ಸಿಬ್ರು ಅಂತ ಗೊತ್ತಿಲ್ವೇ ನಿನಗೆ? ಏಟ್ ಹೇಳಿರೋ ಯಪ್ಪನ ಮೇಲೆ ಜಗಳಕ್ಕೆ ಹೋಗ್ತಾನೆ ಇದ್ದೆ. ಅವನು ಕುಡ್ದೇವನ ಯಪ್ಪ, ನಾವೇನು ಹೇಳಿದ್ರು ಅರ್ಥ ಆಗಲ್ಲ. ಯಾತತ್ತ ಮಾತಾಡ್ತಾನೆ ಇಂಗ್ಲೀಷ್ನಾಗೆ, ಸುಮ್ಮನೆ ನಡಿ.
ಏ ಪ್ರಮೀಳಾ, ಗೊತ್ತಾತಾ? ಇನ್ಮೇಲೆ ನನ್ನ ಸುದ್ದಿ ಯಾವಳು ಬರಂಗಿಲ್ಲ ಅಷ್ಟೇ.